ಸಮಸ್ತ ನಾಡಿನ ಜನತೆಗೆ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ಆ ಒಂದು ವಿಚಾರ ಏನಪ್ಪ ಅಂತಂದರೆ, ಇದೇ ತಾರೀಕು ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ಭಾರತ ಹುಣ್ಣಿಮೆ ಬರ್ತಾ ಇರ್ತಕ್ಕಂಥದ್ದು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಆದಿಶಕ್ತಿಯ ಜನ್ಮದಿನದ ಒಂದು ಶುಭ ಸಂಕೇತವಾಗಿರ್ತಕ್ಕಂಥ ಭಾರತ ಹುಣ್ಣಿಮೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚುವಾಗಿರ್ತಕ್ಕಂಥ ಒಂದು ಹುಣ್ಣಿಮೆ ಅಂತಕ್ಕಂಥದ್ದೇ. ಪ್ರತಿ ಮಾಸದಲ್ಲೂ ಹುಣ್ಣಿಮೆ ಬರ್ತಕ್ಕಂಥದ್ದು. ಆದರೆ ಈ ಭಾರತ ಹುಣ್ಣಿಮೆ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಕಶ್ಯಪ ಮಹರ್ಷಿಗೆ ಪರಶುರಾಮರು ಸೃಷ್ಟಿ ಸ್ಥಿತಿ ಲಯಕಾರಕರಾಗಿ ಒಬ್ಬರಾಗಿರ್ತಕ್ಕಂಥ ಮಹಾವಿಷ್ಣು ಪರಶುರಾಮರು. ಆ ವಿಷ್ಣು ಅವತಾರನೇ ಪರಶುರಾಮನ ಅವತಾರ. ಈ ಪೃಥ್ವಿ ಒಳಗಡೆ ಚಿರಂಜೀವಿಗಳು ಇವರು. ಸಪ್ತ ಋಷಿಗಳು, ಸಪ್ತ ಮಾತೃಕೆಯರು ಯಾವ ರೀತಿ ಇರ್ತಾರೆ, ಸಪ್ತ ನದಿಗಳು, ಸಪ್ತ ಸಾಗರಗಳು ಯಾವ ರೀತಿ ಇರ್ತದೆ ಚಿರ ಈ ಪೃಥ್ವಿ ಒಳಗಡೆ, ಆ ರೀತಿ ಇವರು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಪರಶುರಾಮರು. ಪರಶುರಾಮರು ಕಶ್ಯಪ ಮಹರ್ಷಿಗೆ ಈ ಪೃಥ್ವಿಯನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಪುರಾಣಗಳಲ್ಲಿ ಕೃತಯುಗದಲ್ಲಿ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕಿ ಕ್ಷತ್ರಿಯ ರಥಮರನ್ನೆಲ್ಲರನ್ನು ಸಂಹಾರ ಮಾಡುತ್ತಾ ತನ್ನ ತಂದೆಗೆ ಶರಘಾತದಿಂದ ಹೊಡೆದಿರ್ತಕ್ಕಂಥ ಕ್ಷತ್ರಿಯರಿಗೆ ನಾನು ಅವ್ರಿಗೆ ಬಿಡಬಾರ್ದು ಅಂತೇಳಿ ಪರಶುರಾಮರು ಪರಶುವನ್ನು ದ ಧಾರಣೆ ಮಾಡಿಕೊಂಡು ಇಡೀ ಕ್ಷತ್ರಿಯ ಕುಲವನ್ನೇ ಸರ್ವನಾಶ ಮಾಡಿರ್ತಕ್ಕಂಥವ್ರು ಅಂತ ಪರಶುರಾಮರು ಕಶ್ಯಪ ಮಹರ್ಷಿಗೆ ಪೃಥ್ವಿಯನ್ನು ದಾನವಾಗಿ ಕೊಡ್ತಾರೆ ಪರಮೇಶ್ವರನ ಆಜ್ಞಾನುಸಾರವಾಗಿ. ಪರಶುರಾಮ, ನೀನು ತಗೊಂಡಿರ್ತಕ್ಕಂಥ ಈ ಪೃಥ್ವಿಯನ್ನು ಕಶ್ಯಪ ಮಹರ್ಷಿಗೆ ನೀನು ದಾನವಾಗಿ ಕೊಡು ಅಂತ ಹೇಳ್ತಾರೆ. ಹಾಗಾಗಿ ಪರಶುರಾಮರು ಖುದ್ದಾಗಿ ಕಶ್ಯಪ ಮಹರ್ಷಿಗೆ ದಾನವಾಗಿ ಕೊಡ್ತಕ್ಕಂಥದ್ದು. ಕೆಲವರಿಗೆ ಗೋತ್ರಗಳು ಗೊತ್ತಿರಲ್ಲ. ನಿಮ್ಮದು ಯಾವುದಪ್ಪ ಗೋತ್ರ ಅಂತ ಕೇಳಿದ್ರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮಗೆ ಗೋತ್ರ ಗೊತ್ತಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆಲ್ಲ ನಾನು ತಿಳಿಸೋದಿಷ್ಟೇ, ನೀವೆಲ್ಲರೂ ದೇವಸ್ಥಾನಕ್ಕೆ ಹೋದಾಗ ಕಶ್ಯಪ ಗೋತ್ರ ಅಂತಲೇ ಹೇಳಬೇಕು. ಕಾಶ್ಯಪಿ ಅಂತಲೇ, ಕಾಶ್ಯಪಿ ನಗರ ಅಂತಲೇ ಹೇಳ್ತಕ್ಕಂಥದ್ದು ನಮ್ಮ ಭರತಖಂಡಕ್ಕೆ. ಹಾಗಾಗಿ ಇಡೀ ಪೃಥ್ವಿನೇ, ನಮ್ಮ ಭರತಖಂಡ ಅಲ್ಲ, ಇಡೀ ಪೃಥ್ವಿನೇ ಕಾಶ್ಯಪರ ಕಶ್ಯಪ ಮಹರ್ಷಿಯ ಒಂದು ಅನುಗ್ರಹದಿಂದ ಎಲ್ಲ ಸುಭಿಕ್ಷಿತವಾಗ್ತದೆ. ಹಾಗಾಗಿ ಈ ವಿಚಾರವನ್ನು ಯಾಕೆ ಹೇಳಿದೆ ಅಂತಂದರೆ, ತಾಯಿ ಜಗನ್ಮಾತೆಯ ಒಂದು ಜನ್ಮದಿನದ ಅಂಗವಾಗಿ ನಿಮಗೆಲ್ಲರಿಗೂ ನಾನು ವಿಡಿಯೋ ಮಾಡ್ತಾ ಇರೋದೇನಂತಂದರೆ, ಇದೇ ಭಾನುವಾರ ನಮ್ಮ ದೇವಾಲಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಹೋಮ ಹವನಾದಿಗಳು ನಡೆಯುತ್ತೆ. ಮ ಇಲ್ಲಿ ತಿಂಡಿ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ. ಹಾಗೆ ಮಧ್ಯಾಹ್ನವೂ ಕೂಡ ಊಟದ ವ್ಯವಸ್ಥೆ ಇದೆ. ಸಂಜೆ ತಾಯಿ ಹೊರಡುವಂಥ ಸಮಯ ಪಲ್ಲಕ್ಕಿ ಮೇಲೆ ವಿರಾಜಮಾನಳಾಗಿ ಜಗನ್ಮಾತೆ ಸ್ವರೂಪಿಣಿ ರೇಣುಕಾ ಎಲ್ಲಮ್ಮ ಸಂಜೆ ಪಲ್ಲಕ್ಕಿ ಉತ್ಸವ ಇರ್ತಕ್ಕಂಥದ್ದು. ಹಾಗಾಗಿ ಸಾಮೂಹಿಕವಾಗಿ ತಮ್ಮೆಲ್ಲ ನನ್ನೆಲ್ಲ ಬಂಧು ಬಾಂಧವರು ಈ ಕಾರ್ಯಕ್ರಮಕ್ಕೆ ನೀವು ಹಾಜರಾಗಬೇಕು, ಬರಬೇಕು ಅಂತಕ್ಕಂಥದ್ದು ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಜಗದೀಶ್ವರಿ ಎಲ್ಲರ ಅಮ್ಮ ಎಲ್ಲಮ್ಮನಾಗಿ ವಿರಾಜಮಾನಳಾಗಿ ಎಲ್ಲ ಕಡೆ ನೆಲೆಸಿದ್ದಾಳೆ. ಹಾಗೆ ನನ್ನ ನಮ್ಮ ದೇವಾಲಯದಲ್ಲಿ ವಿರಾಜಮಾನವಾಗಿರ್ತಕ್ಕಂಥ ತಾಯಿಯನ್ನು ದರ್ಶನ ಮಾಡಿ ಅವಳಿಗೆ ಕೃಪೆಗೆ ಪಾತ್ರರಾಗಿ ನೀವೆಲ್ಲ ಬಂಧು ಬಳಗ ಸಮೇತವಾಗಿ ಬಂದು ನಮ್ಮನ್ನು ಹರಸಿ ಆಶೀರ್ವದಿಸಿ ಕೋರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ತಮಗೆ. ಬಂದು ನಮಗೆಲ್ಲ ಆಶ ಆಶೀರ್ವದಿಸಿ ಬಂದು ನಮ್ಮ ಜೊತೆಲೆಲ್ಲ ಆ ಸ ಆ ಸಭೆ ಸಮಾರಂಭಗಳಲ್ಲಿ ಬಂದು ನೀವೆಲ್ಲರೂ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ವಿಡಿಯೋ ಅಂದರೆ ಪ್ರತಿ ಮನೆಗಳಿಗೂ ನಾನೊಬ್ಬನೇ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತು. ನಿಮ್ಮೆಲ್ಲರಿಗೂ ಬಂದು ಮನೆಗಳಿಗೆ ನಾನು ತಿಳ್ಸೋಕ್ಕೆ ಇಷ್ಟ ಆಗಲ್ಲ. ಏನಂತಂದರೆ ನನ್ನ ಕೈಲಿ ಶಕ್ತಿನಿಲ್ಲ. ಹಾಗಾಗಿ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ನಾನು ಆಹ್ವಾನ ಮಾಡ್ತಾಯಿದ್ದೀನಿ, ಮುಕ್ತವಾಗಿ ಹೃದಯ ತುಂಬಿ ಆಹ್ವಾನ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ತಾಯಿ ಜಗನ್ಮಾತೆಯ ಕೃಪಾ ಕಟಾಕ್ಷಕ್ಕೆ ಹಾಗೂ ಮಲೈ ಮಹದೇಶ್ವರನ ಕೃಪಾ ಕಟಾಕ್ಷಕ್ಕೆ ನೀವೆಲ್ಲರೂ ಭಾಜನರಾಗಿ ಎಲ್ಲರೂ ಬರಬೇಕು. ಅತ್ತಿಬೆಲೆಯಲ್ಲಿರ್ತಕ್ಕಂಥ ನನ್ನ ತಾಯಿಯ ಸಾನ್ನಿಧ್ಯ Manchanahalli road, Sharada international school ಇದೆಯಲ್ಲ ಕಾಲೇಜು, ಅದರ ಹಿಂಭಾಗದಲ್ಲಿರ್ತಕ್ಕಂಥ ನನ್ನ ದೇವಾಲಯ. ಹಾಗಾಗಿ ದಯವಿಟ್ಟು ನೀವು ಬನ್ನಿ. ನನ್ನ ಫೋನ್ ನಂಬರ್ ಬಂದು eight one two three six eight six one double six, ಇನ್ನೊಂದು nine double zero eight five eight five three one three. ಈ ನಂಬರ್ಗೆ ಕಾ ಕರೆಯನ್ನು ಮಾಡಿ. ಖಂಡಿತವಾಗೂ ನೀವೆಲ್ಲರೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಮುಕ್ತವಾಗಿ ಆಹ್ವಾನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಿ ತಾಯಿಯ ಕೃಪಾ ಕಟಾಕ್ಷಕ್ಕೆ, ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರಿ. ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇಡೀ ಲೋಕನೇ ಶುಭಿಕ್ಷವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ.